Tirupati laddu ತಯಾರಿಕೆಯಲ್ಲಿ ಪ್ರಾಣಿ ಕೊಬ್ಬು ಬಳಸಲಾಗಿದೆ ಅನ್ನುವಂತಹ ಆರೋಪಗಳು ಎಷ್ಟು ನಂಬಲರ್ಹವಾಗಿವೆ? ಯಾಕೆ ಈ ಆರೋಪಗಳ ಬಗ್ಗೆ ಅಧಿಕೃತವಾಗಿ ಏನನ್ನೂ ಹೇಳಲಾಗ್ತಾ ಇಲ್ಲ? ಈಗ ಉಲ್ಲೇಖಿಸಲಾಗ್ತಾ ಇರುವಂತಹ ವರದಿಗಳು ಏನ್ ಹೇಳ್ತವೆ? ಗೋಮಾಂಸ ಕೊಬ್ಬು ಬೆರೆತಿರೋದ್ರ ಬಗ್ಗೆ ಅವು ಹೇಳ್ತಾ ಇವೆಯಾ? ಈ ಬಗ್ಗೆ ಮಾಜಿ ಸಿಎಂ ವೈ ಎಸ್ ಜಗನ್ ರೆಡ್ಡಿ ಅವರು ಏನ್ ಹೇಳ್ತಾರೆ? ತಿರುಪತಿ ದೇವಸ್ಥಾನದಲ್ಲಿ ಆಹಾರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಇರುವಂತಹ ವಿವಿಧ ಕಾರ್ಯವಿಧಾನಗಳು ಏನೇನು? ಈ ಎಲ್ಲಾ ಕಾರ್ಯವಿಧಾನದ ಸುರಕ್ಷತೆ ಹೊರತಾಗಿಯೂ ಗೋಮಾಂಸ ಕೊಬ್ಬು ನಿಜವಾಗಿಯೂ ಪತ್ತೆಯಾಗಿದೆಯಾ? ಈ ಎಲ್ಲ ಆರೋಪಗಳಿಂದ ರಾಜಕೀಯ ಲಾಭ ಯಾರಿಗೆ? ವೈ ಎಸ್ ಜಗನ್ ರೆಡ್ಡಿ ಅವರ ಮುಸ್ಲಿಂ ಕ್ಯಾಪ್ ಇರುವಂತಹ ಫೋಟೋಗಳು ಯಾಕೆ ಈಗ ವೈರಲ್ ಆಗ್ತಾ ಇವೆ? ನಾಯ್ಡು ಅವರ ಇಂಥದ್ದೇ ಫೋಟೋಗಳನ್ನ ಯಾಕೆ ಹಂಚಿಕೊಳ್ಳಲಾಗ್ತಾ ಇಲ್ಲ? ಈ ಆಯ್ದ ಸಂಚಿಕೆ ಹಿಂದಿನ ಉದ್ದೇಶ ಏನಿರಬಹುದು? ದಿಢೀರನೆ ತಿರುಪತಿ ಲಾಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಪತ್ತೆಯಾದಂತಹ ಹಿಂದಿರುವ ನಿಜವಾದ ಕತೆ ಏನಿದೆ? ಇದ್ರ ಹಿಂದೆ ಏನೇನ್ ರಾಜಕೀಯ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ವಿಶ್ಲೇಷಣೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಈ ವಿಷಯದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ತಿರುಪತಿ ದೇಗುಲದ ಪ್ರಸಾದದಲ್ಲಿ ಕಲಬೆರಕೆ ನಡೆದಿರೋದ್ರ ಕುರಿತು ಚರ್ಚೆ ನಡೀತಾ ಇದೆ ಈಗ. ಆದ್ರೆ ಅದಕ್ಕೆ ಕಾರಣವಾಗಿರುವಂತಹ ವರದಿಯಲ್ಲಿ ಏನನ್ನೂ ಹೇಳಲಾಗಿಲ್ಲ. ವರದಿಯಲ್ಲಿ ಏನಿದೆ, ಎಷ್ಟು ಪ್ರಮಾಣಿತವಾಗಿದೆ, ಇದು ಯಾವುದ್ರ ಬಗ್ಗೆನೂ ಕೂಡ ಸ್ಪಷ್ಟ ಚಿತ್ರಣಗಳಿಲ್ಲ. ಆದ್ರೆ ಈ ಮಡಿಲ ಮೀಡಿಯಾಗಳು ಪ್ರಸಾದದಲ್ಲಿ ಗೋವಿನ ಕೊಬ್ಬು ಬಳಕೆಯ ಬಗ್ಗೆ ಚರ್ಚೆ ಶುರು ಮಾಡಿಬಿಟ್ಟಿವೆ. ಅತ್ಯಂತ ಸೂಕ್ಷ್ಮ ವಿಚಾರವನ್ನ ವಿವೇಚನೆಯೇ ಇಲ್ಲದಂತೆ ನಿರ್ವಹಿಸ್ತಾ ಇವೆ. ತೀರಾ ಪ್ರಚೋದನಕಾರಿಯಾಗಿ ಮಾತಾಡ್ತಾ ಇವೆ. ಲಡ್ಡು ವಿಚಾರದಲ್ಲಿ ಮಾಡಲಾಗಿರುವಂತಹ ಆರೋಪ ಹೌದು ಅನ್ನೋದಾದ್ರೆ ಯಾಕೆ ಚಂದ್ರಬಾಬು ನಾಯ್ಡು ಆ ತುಪ್ಪ ಸರಬರಾಜು ಮಾಡಿದಂತಹ ಕಂಪನಿಯ ಹೆಸರನ್ನ ಬಹಿರಂಗಪಡಿಸಿಲ್ಲ? ಇಲ್ಲಿ ಮತ್ತೊಂದು ಪ್ರಶ್ನೆ ಏನಂದ್ರೆ, ತಿರುಪತಿ ಲಡ್ಡುವಿನ ಸ್ಯಾಂಪಲ್ ಅನ್ನ ಗುಜರಾತ್ನಲ್ಲಿನ ಪ್ರಯೋಗಾಲಯಕ್ಕೆ ಪರೀಕ್ಷೆಗೆ ಯಾಕೆ ಕಳಿಸಲಾಯ್ತು? ಹೈದರಾಬಾದ್ನಲ್ಲಿಯೇ ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿಯ ಕಚೇರಿ ಇದೆ, ವಿಶ್ವಸನೀಯ ಲ್ಯಾಬ್ಗಳಿವೆ. ಇನ್ನು ಪ್ರಾಣಿ ಕೊಬ್ಬು ಅಂತ ಅಂದ ಕೂಡಲೇ ದನದ ಕೊಬ್ಬು ಅನ್ನುವಂಥ ವಿಚಾರವನ್ನು ಇಲ್ಲಿ ಯಾಕೆ ಜೋಡಿಸಲಾಗ್ತಾ ಇದೆ? ಚಂದ್ರಬಾಬು ನಾಯ್ಡು ಪ್ರಾಣಿ ಕೊಬ್ಬಿನ ಬಗ್ಗೆ ಹೇಳಿದ್ರು, ಆದ್ರೂ ತುಪ್ಪ ಪೂರೈಸಿದ ಕಂಪನಿಯ ಬಗ್ಗೆ ಅವ್ರು ಏನನ್ನೂ ಹೇಳಿಲ್ಲ. ಗೋಮಾಂಸದ ಕೊಬ್ಬು ಬೆರೆತಿರೋದ್ರ ಬಗ್ಗೆಯೂ ಕೂಡ ಅವ್ರು ಹೇಳಲಿಲ್ಲ. ಭಾವನೆಗಳಿಗೆ ಸಂಬಂಧಿಸಿದಂತಹ ವಿಚಾರವಾಗಿರೋದ್ರಿಂದ ಅನಗತ್ಯ ಆತಂಕಕ್ಕೆ ಕಾರಣವಾಗೋ ಬದಲು ಯಾಕೆ ಅವರು ಸುದ್ದಿಗೋಷ್ಠಿಯನ್ನ ಕರೆದು ಸ್ಪಷ್ಟ ಮಾಹಿತಿಯನ್ನ ಎದುರಿಡ್ತಾ ಇಲ್ಲ? ಜುಲೈನಲ್ಲಿಯೇ ವರದಿ ಅವ್ರ ಬಳಿ ಇತ್ತು ಅನ್ನೋದಾದ್ರೆ ಇಡೀ ಆಗಸ್ಟ್ ಅವ್ರು ಯಾಕೆ ಸುಮ್ಮನೆ ಇದ್ರು? ಸೆಪ್ಟೆಂಬರ್ನಲ್ಲಿ ಕೂಡ ಹದಿನೈದು ದಿನಗಳೇ ಕಳೆದ ಬಳಿಕ ಈಗ ಯಾಕೆ ಇವರು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ? ಮೂಡಿರುವಂತಹ ಎಲ್ಲ ಗೊಂದಲಗಳನ್ನ, ಎದ್ದಿರುವಂತಹ ಎಲ್ಲ ಪ್ರಶ್ನೆಗಳನ್ನ ಪರಿಹರಿಸುವಂತಹ ನಿಟ್ಟಿನಲ್ಲಿ ಅವ್ರು ಯಾಕೆ ಮಾತಾಡಬಾರ್ದು? ಇನ್ನೊಂದ್ ಕಡೆಗೆ I T cell ಮತ್ತು ಈ ಮಡಿಲ ಮೀಡಿಯಾಗಳು ಈ ವಿಚಾರದಲ್ಲಿ ಮೂಡಿಸ್ತಾ ಇರುವಂತಹ ಗದ್ದಲ ನೋಡಿದ್ರೆ ಯಾರಿಗೂ ಕೂಡ ಇಂಥ ಅನುಮಾನಗಳು ಕಾಡುತ್ತವೆ ಮತ್ತು ಆತಂಕ ಉಂಟಾಗುತ್ತೆ. ಇದು ಅನಗತ್ಯ ಕೋಲಾಹಲ ಸೃಷ್ಟಿ ಮಾಡೋದಕ್ಕಂತಾನೆ ಮಾಡ್ಲಾಗ್ತಾ ಇರೋ ಹಾಗಿದೆ. ಚುನಾವಣಾ ಫಲಿತಾಂಶ ಬಂದಾಗಿನಿಂದಲೂ ಕೂಡ ಮುಸ್ಲಿಂ ದ್ವೇಷ ವ್ಯಾಪಕವಾಗ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ಪ್ರತಿಯೊಂದನ್ನು ಬಹಳ ಎಚ್ಚರದಿಂದ ಗಮನಿಸೋದು, ವಿವೇಚನೆ ಒಳಪಡಿಸೋದು ಒಳ್ಳೆಯದು ಅಂತ ಹೇಳ್ತಾರೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್. ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಲಡ್ಡು ವಿಚಾರದಲ್ಲಿನ ಆರೋಪಗಳು ನಿಜಾನೇ ಆಗಿದ್ದಲ್ಲಿ ತನಿಖೆ ಆಗಬೇಕು ಮತ್ತು ಅದರಲ್ಲಿ ಭಾಗಿಯಾದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದ್ದಾರೆ.
नई नई थ्योरीज सोशल मीडिया पे चल रही हैं, उससे किसको लाभ है? जो दोषी है उसको कड़ी से कड़ी और तुरंत सजा मिलनी चाहिए। इसको फास्ट ट्रैक पे आपको इसकी जांच करनी पड़ेगी, करनी चाहिए, क्योंकि करोड़ों लोगों का, हम सबकी आस्था का इसमें सवाल है। और पूरे विश्व में, ऐसा नहीं कि सिर्फ भारत में, भगवान तिरुपति के उपासक पूरे विश्व में है।
ಆಂಧ್ರಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷೆ ವೈಎಸ್ ಶರ್ಮಿಳಾ ಕೋಟ್ಯಾಂತರ ಭಕ್ತರ ಭಾವನೆಗಳ ಜೊತೆಗೆ ಆಟ ಆಡೋದು ಸರಿಯಲ್ಲ, ಆರೋಪದ ಬಗ್ಗೆ ತನಿಖೆಗೆ ಸರ್ಕಾರ ಉನ್ನತ ಮಟ್ಟದ ಸಮಿತಿಯನ್ನ ರಚನೆ ಮಾಡಲಿ, ಇಲ್ಲವೇ ತನಿಖೆಯನ್ನ ಸಿಬಿಐ ಕೊಡಲಿ ಅಂತ ಆಗ್ರಹಿಸಿದ್ದಾರೆ. ಈಗ ಪ್ರಶ್ನೆ ಇರೋದು ಎರಡು ತಿಂಗಳ ಹಿಂದಿನ ವರದಿ ಬಗ್ಗೆ ಈಗ ಯಾಕೆ ಗುಲ್ಲೆದ್ದಿದೆ ಅನ್ನೋದ್ರ ಬಗ್ಗೆ. ವರದಿಯಲ್ಲಿದೆ ಅಂತ ಹೇಳಾಗೋ ಪ್ರಕಾರ ಲಡ್ಡುಗೆ ಬಳಸುವಂತಹ ತುಪ್ಪದಲ್ಲಿ ಮೀನಿನ ಎಣ್ಣೆ, ಗೋಮಾಂಸದ ಕೊಬ್ಬು, ಹಂದಿಯ ಕೊಬ್ಬಿನ ಅಂಶಗಳಿವೆ ಅಂತ ಕಾಂಗ್ರೆಸ್ ಹೇಳ್ತಾ ಇರೋ ಪ್ರಕಾರ ಎರಡು ವರದಿಗಳು ಹರಿದಾಡ್ತಾ ಇದ್ದು ಎರಡರಲ್ಲೂ ಗೋವಿನ ಕೊಬ್ಬು, ಮೀನಿನ ಎಣ್ಣೆ ಬಳಕೆ ಕುರಿತು ಪುಷ್ಟೀಕರಿಸಿಲ್ಲ. ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆದ್ರೆ ಸುದ್ದಿಗೋಷ್ಠಿಯನ್ನು ಅವರು ಕರೆದಿಲ್ಲ. ಈ ವಿಚಾರದಲ್ಲಿ ಜನರಲ್ಲಿನ ತಪ್ಪು ಕಲ್ಪನೆ ಮತ್ತು ಆತಂಕವನ್ನು ಅವರು ದೂರ ಮಾಡಬೇಕಾಗಿದೆ. ವೈಎಸ್ಆರ್ಸಿಪಿ ನಾಯಕ ಜಗನ್ ರೆಡ್ಡಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದು, ಮಂದಿರದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಕಡ್ಡಾಯವಾಗಿ ನಿಯಮ ಪಾಲನೆ ಆಗುತ್ತೆ ಅಂತ ಹೇಳಿದ್ದಾರೆ. ಪ್ರತಿ ಆರು ತಿಂಗಳಿಗೊಮ್ಮೆ ತುಪ್ಪ ಪೂರೈಕೆದಾರರನ್ನ ಆಯ್ಕೆ ಮಾಡೋದಕ್ಕೆ ಟೆಂಡರ್ ಕರೆಯೋದು ಸಾಮಾನ್ಯ, ಇದು ದಶಕಗಳಿಂದ ನಡೆದು ಬರ್ತಾ ಇದ್ದು ಇದರಲ್ಲಿ ಹೊಸದೇನೂ ಇಲ್ಲ ಅಂತ ಹೇಳಿದ್ದಾರೆ. ದೇವಸ್ಥಾನಕ್ಕೆ ತುಪ್ಪ ಪೂರೈಸುವಂತಹ ಟ್ಯಾಂಕರ್ಗಳು ಎಲ್ಲಾ ಪರೀಕ್ಷೆಗಳಿಗೆ ಒಳಗಾಗಿನೇ ದೇವಸ್ಥಾನದ ಒಳಗೆ ಹೋಗೋದಿಕ್ಕೆ ಸಾಧ್ಯ. ನಡೆಯಬೇಕಾಗಿರುವಂತಹ ಪರೀಕ್ಷೆಗಳಲ್ಲಿ ಒಂದೇ ಒಂದು ಪರೀಕ್ಷೆ ನಡೆಯದಿದ್ರು ಕೂಡ ಒಳಗೆ ಪ್ರವೇಶನೇ ಇರೋದಿಲ್ಲ. ಬಳಸೋದು ಆಮೇಲಿನ ವಿಚಾರ ಅಂತ ಜಗನ್ ರೆಡ್ಡಿ ಹೇಳಿದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಹಸ್ತಕ್ಷೇಪ ಇರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ತುಪ್ಪ ಕಲಬೆರಕೆ ಆರೋಪಗಳು ಅತ್ಯಂತ ಕಳವಳಕಾರಿಯಾಗಿದ್ದು ಜಗತ್ತಿನಾದ್ಯಂತ ಇರುವಂತಹ ಕೋಟ್ಯಾಂತರ ಭಕ್ತರ ಭಾವನೆಗಳ ಜೊತೆಗೆ ಆಟ ಆಡೋದು ಸರಿನಾ ಅಂತ ಜಗನ್ ಪ್ರಶ್ನೆ ಮಾಡಿದ್ದಾರೆ. ಈಗಿನ ವರದಿಯನ್ನ ಸರ್ಕಾರದ ಅಧಿಕಾರಿಗಳು ಬಿಡುಗಡೆ ಮಾಡಿದ್ದಾರೆ ಹೊರತು ದೇವಸ್ಥಾನದ ಆಡಳಿತ ಮಂಡಳಿ ಅಲ್ಲ. ತಿರುಪತಿ ದೇವಸ್ಥಾನದ ಆಡಳಿತ ಮಂಡಳಿ ಬಳಿ ಅತ್ಯಾಧುನಿಕ ಆಹಾರ ಪರೀಕ್ಷಿಸುವಂತಹ ಲ್ಯಾಬೊರೇಟರಿ ಇದ್ದು ಅದರಲ್ಲಿ ಖಾದ್ಯ ವಸ್ತುಗಳ ಪರೀಕ್ಷೆ ನಡೆಯುತ್ತೆ. ಹಾಗೇನೆ ಪ್ರತಿ ಬ್ಯಾಚ್ನಲ್ಲಿ ತಯಾರಾದಂತಹ ಲಡ್ಡುಗಳ ಪರೀಕ್ಷೆ ಕೂಡ ಈ ಲ್ಯಾಬ್ನಲ್ಲಿ ನಡೆಯುತ್ತೆ. ಪ್ರತಿದಿನಾನು ಸುಮಾರು ಮೂರುವರೆ ಲಕ್ಷ ಲಡ್ಡುಗಳು ರೆಡಿ ಆಗತ್ವೆ. ಕಳೆದ ಆಗಸ್ಟ್ನಲ್ಲಿ ತಿರುಮಲದೊಳಗೆ ಪೂರೈಕೆ ಆಗುವಂತಹ ಆಹಾರ ಮತ್ತು ಕುಡಿಯುವ ನೀರಿನ ಗುಣಮಟ್ಟ ಉತ್ತಮಗೊಳಿಸೋದಿಕ್ಕೆ F S S A I ಕ್ರಮ ಕೈಗೊಳ್ಳಲಿದೆ. ತಿರುಪತಿಯಲ್ಲಿ ಆಧುನಿಕ ಲ್ಯಾಬೊರೇಟರಿ ಸ್ಥಾಪನೆಗೆ ಅದು ಆಲೋಚನೆ ಮಾಡಿದೆ ಅಂತ ವರದಿಯೊಂದು ಹೇಳಿತ್ತು. ಈ ವರ್ಷ ಜುಲೈನಲ್ಲಿ ಮತ್ತೆ ಬಂದಂತಹ ವರದಿ ತಿರುಮಲದಲ್ಲಿ ಬಳಕೆ ಆಗುವಂತಹ ಆಹಾರ ಸಾಮಗ್ರಿಗಳ ಗುಣಮಟ್ಟದ ಪರೀಕ್ಷೆಯನ್ನ ಅದು ನಡೆಸಲಿದೆ ಅಂತ ಹೇಳಿತ್ತು. ಈ ರೀತಿ ತಿರುಪತಿಯಲ್ಲಿಯೇ ಲ್ಯಾಬ್ ಇರುವಾಗ ಚಂದ್ರಬಾಬು ನಾಯ್ಡು ಅವರು ಗುಜರಾತ್ಗೆ ಯಾಕೆ ಲಡ್ಡು ಸ್ಯಾಂಪಲ್ ಅನ್ನ ಕಳಿಸಿದ್ರು? ತಿರುಪತಿ ಲಡ್ಡು ತಯಾರಿಕೆಗೆ ಕರ್ನಾಟಕದಿಂದಲೂ ಕೂಡ ತುಪ್ಪ ಹೋಗ್ತಾ ಇದ್ದು ಅದರ ಪರೀಕ್ಷೆನೂ ನಡೆಯುತ್ತೆ. ಕರ್ನಾಟಕ ಕಳಿಸುವಂತಹ ತುಪ್ಪ ಶುದ್ಧವಾಗಿರುತ್ತೆ ಮತ್ತು ಪ್ರಮಾಣ ಪತ್ರದ ಜೊತೆಗೇನೆ ತುಪ್ಪವನ್ನು ಕಳಿಸಲಾಗತ್ತೆ. ಆದ್ರೆ ಈ ಮಡಿಲ ಮೀಡಿಯಾಗಳು ಇಂಥ ಸತ್ಯವನ್ನೆಲ್ಲ ಮರೆಮಾಚಿ ವಿವಾದ ಎಬ್ಸೋದಿಕ್ಕೆ ಅಂತಾನೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡ್ತಾ ಇವೆ.
ಮುಸ್ಲಿಂ ವಿರೋಧಿ ವಿಷಯವನ್ನ ಬೆಳೆಸುವಂತಹ ಕೆಲಸದಲ್ಲಿ ಅವು ತೊಡಗ್ಬಿಟ್ಟಿವೆ. ಅತಿ ಕಠಿಣ ನಿಯಮಗಳನ್ನ ಪಾಲಿಸಿ ಅತ್ಯಂತ ಶ್ರಮ ಮತ್ತು ಕಾಳಜಿ ವಹಿಸಿ ತಿರುಪತಿ ಲಡ್ಡುಗಳನ್ನ ತಯಾರಿಸಲಾಗುತ್ತೆ. ಹಾಗಿದ್ರೂ ಕೂಡ ಇದ್ದಕ್ಕಿದ್ದ ಹಾಗೆ ಈ ಪ್ರಾಣಿ ಕೊಬ್ಬು ಇರೋದು ಪತ್ತೆ ಆಗಿರುವಂತಹ ವರದಿ ಬಂದುಬಿಡುತ್ತೆ. ದೇವಸ್ಥಾನದ ಲ್ಯಾಬ್ ಯಾವತ್ತೂ ಕೂಡ ಅಂಥ ವಿಚಾರವನ್ನ ಹೇಳಿಲ್ಲ. ಚಂದ್ರಬಾಬು ನಾಯ್ಡು ಮಾತ್ರ ಗುಜರಾತ್ಗೆ ಪರೀಕ್ಷೆಗಾಗಿ ಕಳಿಸಿದ್ ಯಾಕೆ? ಅಲ್ಲಿ ಕಳಿಸಿರೋದ್ರ ಜೊತೆ ಜೊತೆಗೇನೆ ಇತರ ಲ್ಯಾಬ್ಗಳಿಗೂ ಕೂಡ ಅವ್ರು ಕಳಿಸಬಹುದಾಗಿತ್ತಲ್ವಾ? ಎರಡು ಬಾರಿ ಟಿಡಿಪಿ ಅಧ್ಯಕ್ಷರಾಗಿದ್ದಂತಹ Y S R C P ನಾಯಕ ಕರುಣಾಕರ್ ರೆಡ್ಡಿ ಅವರು ಚಂದ್ರಬಾಬು ನಾಯ್ಡು ಆರೋಪಗಳಿಗೆ ಪ್ರತ್ಯುತ್ತರವನ್ನ ಕೊಟ್ಟಿದ್ದು ಇದು ಟಿಡಿಪಿ ಸರ್ಕಾರದ ರಾಜಕೀಯ ದಾಳಿ ಅಂತ ಹೇಳಿದ್ದಾರೆ. ರಾಜಕೀಯ ಕಾರಣಕ್ಕಾಗಿ ನಾಯ್ಡು ಎಂಥ ಅತಿಗೆ ಬೇಕಾದ್ರೂ ಹೋಗ್ತಾರೆ ಅಂತ ಅವ್ರು ಆರೋಪ ಮಾಡಿದ್ದಾರೆ. ಎಲ್ಲಾ ಸತ್ಯಗಳನ್ನ ಅಡಗಿಸೋ ಹಾಗೆ ಮುಸ್ಲಿಂ ವಿರೋಧಿ ಅಪಪ್ರಚಾರವನ್ನ ಹುಟ್ಟುಹಾಕಿ ಜಗನ್ ವಿರುದ್ಧ ದಾಳಿ ನಡೆಸಲಾಗ್ತಾ ಇದ್ದು ಅವರ ಸೆಕ್ಯುಲರ್ ನಡೆಯ ಬಗ್ಗೆ ಅಪಹಾಸ್ಯ ಮಾಡಲಾಗ್ತಾ ಇದೆ. ವೈ ಎಸ್ ಜಗನ್ ರೆಡ್ಡಿ ಅವರ ಮುಸ್ಲಿಂ ಕ್ಯಾಪ್ ಇರುವಂತಹ ಫೋಟೋಗಳು ವೈರಲ್ ಆಗ್ತಾ ಇವೆ. ಇಡೀ ವಿವಾದದ ಹಿಂದೆ ಭಯಂಕರ ರಾಜಕೀಯ ಇರೋದು ಇಲ್ಲಿಗೆ ಸ್ಪಷ್ಟ ಆಗುತ್ತೆ. ಟ್ವಿಟರ್ ಹ್ಯಾಂಡಲ್ ಒಂದು ಜಗನ್ ಬಂಧನಕ್ಕೆ ಒತ್ತಾಯಿಸೋದಲ್ಲದೆ ಮಂದಿರಗಳನ್ನ ಸರ್ಕಾರದ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕು ಅಂತ ಹೇಳುತ್ತೆ. ಇಲ್ಲಿ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಬೇಕು ಅನ್ನೋದು ನಿಜವಾಗಿಯೂ ಈ ವಿವಾದದ ಹಿಂದೆ ಇರುವಂತಹ ಇರಾದೆಯಾಗಿದೆ ಅಂತ ಅನುಮಾನ ಬಾರದೇ ಇರೋದಿಲ್ಲ. ಮುಸ್ಲಿಮರಿಗೆ ಸಿಗುವಂತ ಮೀಸಲಾತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ನಾಯ್ಡು ಸ್ಪಷ್ಟಪಡಿಸಿರೋದೇನು ನಿಜ, ಆದ್ರೆ ಬಿಜೆಪಿಗೆ ಆ ಉದ್ದೇಶ ಇದ್ದೇ ಇದೆ. ಮುಸ್ಲಿಂ ಬಾಂಧವರೊಂದಿಗಿನ ಕಾರ್ಯಕ್ರಮದಲ್ಲಿ ಜಗನ್ ಹಾಗೇನೆ ನಾಯ್ಡು ಕೂಡ ಪಾಲ್ಗೊಂಡಿದ್ದಾರೆ. ಆದ್ರೆ ಈಗ ವೈರಲ್ ಮಾಡ್ಲಾಗ್ತಾ ಇರೋದು ಜಗನ್ ಚಿತ್ರಗಳನ್ನ ಮಾತ್ರ. ನಾಯ್ಡು ಅವ್ರ ಫೋಟೋಗಳನ್ನ ಯಾಕೆ ಇವ್ರು ಹಂಚ್ಕೊಳ್ಳಲಾಗ್ತಾ ಇಲ್ಲ? ಈ ಆಯ್ದ ಸಂಚಿಕೆ ಹಿಂದಿನ ಉದ್ದೇಶ ಏನ್ ಹಾಗಿದ್ರೆ? I T ಸೆಲ್ಗಾಗ್ಲಿ ಅಥವಾ ಇಲ್ಲಿನ ಮಡಿಲ ಮೀಡಿಯಾಗಳಿಗಾಗ್ಲಿ ಪ್ರತಿ ಬಾರಿನೂ ಸಿಗುವಂತಹ ವಿಷಯಗಳು ಒಂದು ಮುಸ್ಲಿಮರಿಗೆ ಸಂಬಂಧಿಸಿದಿರುತ್ತೆ, ಇಲ್ಲವೇ ಗೋವುಗಳಿಗೆ ಸಂಬಂಧಿಸಿದಿರುತ್ತೆ. ಇಷ್ಟು ದೊಡ್ಡ ವಿಚಾರವನ್ನ, ಇಷ್ಟು ಸೂಕ್ಷ್ಮ ವಿಚಾರವನ್ನ ಒಂದು ಸುದ್ದಿಗೋಷ್ಠಿ ಮಾಡಿ ಅಧಿಕೃತವಾಗಿ ಹೇಳದೆ ಬರೀ ಒಂದು ಹೇಳಿಕೆಯನ್ನ ನೀಡಿ ಆಟ ನೋಡೋದು ಖಂಡಿತವಾಗಿಯೂ ಅಪಾಯಕಾರಿ ನಡೆ. ಜಗನ್ ಅವರನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸೋದಕ್ಕೆ ಮಾಡಿಕೊಳ್ಳಲಾದಂಥ ತಯಾರಿಯ ಭಾಗವಾಗಿಯೂ ಈ ಅಪಪ್ರಚಾರ ಮುಂದುವರೆದಿರೋ ಹಾಗೆ ಕಾಣಿಸ್ತಾ ಇದೆ. ಲಡ್ಡು ತಯಾರಿಕೆಗೆ ಬಳಸಲಾದಂಥ ವಸ್ತುಗಳು ಕಲಬೆರಕೆ ಆಗಿದ್ದಲ್ಲಿ ಯಾಕೆ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರ ವಿರುದ್ಧ ಕ್ರಮ ಕೈಗೊಳ್ಳೋದಿಕ್ಕಾಗಿಲ್ಲ? ಭ್ರಷ್ಟತೆಯ ಆರೋಪದಲ್ಲಿ ಕಳಂಕಿತರಾಗಿದ್ದಂಥ ಕೇತನ್ ದೇಸಾಯಿ ತರದವರು ಟಿಟಿಡಿ ಆಡಳಿತ ಮಂಡಳಿ ಸದಸ್ಯರಾಗಿ ಹೇಗೆ ನೇಮಕವಾಗ್ತಾರೆ? ದಿಲ್ಲಿ ಅಬಕಾರಿ ಹಗರಣದಲ್ಲಿ ಜೈಲು ಸೇರಿದಂಥ ಅರಬಿಂದೋ ಫಾರ್ಮಾ ಮಾಲೀಕ ಶರಶ್ಚಂದ್ರ ರೆಡ್ಡಿ ಕೂಡ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿದ್ದಾರೆ. ಇದು ಹೇಗ್ ಸಾಧ್ಯ ಅಂತ ಕರ್ನಾಟಕ ಕಾಂಗ್ರೆಸ್ ನಾಯಕಿ ಲಾವಣ್ಯ ಬಲ್ಲಾಳ್ ಕೇಳಿದ್ದಾರೆ. ಇದೆಲ್ಲದರ ನಡುವೆ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ದೇಶದ ದೇವಸ್ಥಾನಗಳಿಗೆ ಸಂಬಂಧಿಸಿ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪನೆ ಆಗಬೇಕಾಗಿದೆ ಅಂತ ಹೇಳಿದ್ದಾರೆ. ಕಮಿಷನ್ ಪಡೆಯೋದಕ್ಕಾಗಿ ಜಗನ್ ಸರ್ಕಾರ ಕರ್ನಾಟಕದ ನಂದಿನಿ ತುಪ್ಪವನ್ನು ನಿಲ್ಲಿಸಿ ತಮಿಳುನಾಡಿನಿಂದ ಎ ಆರ್ ಡೈರಿ ಫುಡ್ ಹೆಸರಿನ ಕಂಪನಿಯಿಂದ ತುಪ್ಪ ತರಿಸ್ಕೊಳ್ತಾ ಇತ್ತು ಅನ್ನೋದು ಮತ್ತೊಂದು ಆರೋಪ. ಆದ್ರೆ ವರದಿಯಲ್ಲಿ ಆ ಬಗ್ಗೆ ಉಲ್ಲೇಖ ಇಲ್ಲ ಅನ್ನೋದು ಕಂಪನಿಯ ಹೇಳಿಕೆ ಆಗಿದೆ. ಇದೆಲ್ಲವೂ ಇದ್ದಕ್ಕಿದ್ದ ಹಾಗೆ ಹುಟ್ಕೊಂಡಂಥ ವರದಿಗಳ, ಇದ್ದಕ್ಕಿದ್ದ ಹಾಗೆ ಹುಟ್ಕೊಂಡಂಥ ಆರೋಪಗಳ ಪರಿಣಾಮ ಎಲ್ಲರೂ ಅವರವ್ರ ಮೂಗಿನ ನೇರಕ್ಕೆ ಮಾತಾಡ್ತಾ ರಾಜಕೀಯ ಮಾಡ್ತಾ ಇರೋದು ಇಲ್ಲಿ ಸ್ಪಷ್ಟವಾಗಿದೆ. ಜಗನ್ ವಿರುದ್ಧದ ರಾಜಕೀಯ ಹಾಗೆ ಅಂತಿಮವಾಗಿ ಮುಸ್ಲಿಂ ದ್ವೇಷ ಹರಡುವಂತ ಅಪಾಯಕಾರಿ ರೂಪಕ್ಕೆ ತಿರುಗ್ತಾ ಇರೋದು ವಿಪರ್ಯಾಸ ಮತ್ತು ಬಹಳ ಕಳವಳದ ವಿಚಾರ ಇದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.